ನಮಸ್ಕಾರ, GK Manjunath, VM TV ಸಂಪಾದಕರು. ಸ್ನೇಹಿತರೆ, 26, ಇವತ್ತು 28 ಜನವರಿ 26 ಅಂದು ನಾವು ವಿಶೇಷವಾದ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಏನು ನಾಸಿಕಲ್ಲಿ ನಡೆದಿರುವ ಘಟನೆಯ ಬಗ್ಗೆ ಮತ್ತೆ ಹಲವು ರೀತಿಯಾದಂಥ ಚರ್ಚೆಗೆ ಒಳಗಾಗ್ತಿರುವಂತ ಆ ಘಟನೆ ಬಗ್ಗೆ ತಮಗೆ ನಾವು ವಿಶಾಲವಾಗಿ ವ್ಯಕ್ತಪಡಿಸಿದ್ವಿ. ಜೊತೆಗೆ ಇವತ್ತು ವಿಶೇಷವಾಗಿನೇ ಆ ವ್ಯಕ್ತಿಯ ಕುರಿತು ಮತ್ತೆ ಆ ಮಹಿಳೆಯ ಕುರಿತು, ಆ ಅಧಿಕಾರಿಗಳ ಕುರಿತು ನಾನು ತಮ್ಮ ಮುಂದೆ ಒಂದು 5 ನಿಮಿಷ ಹೇಳ್ತೀನಿ. ಏನ್ ಜನನಪ್ಪ ಇವರೆಲ್ಲ. ಇವತ್ತು ಏನು ಕರ್ನಾಟಕದಲ್ಲಿ ಬರುವಂತ ಮಾಧ್ಯಮದಲ್ಲಿ ಮತ್ತೆ ಬೇರೆ ರಾಜ್ಯದಲ್ಲಿ ನಡೆದಿರುವಂತ ಮಾಧ್ಯಮದಲ್ಲಿ ಮತ್ತೆ ಹೀಗೆ ನಮ್ಮ ಮಾಧ್ಯಮದಲ್ಲಿ ಏನು ಅನ್ನೋದು ಸತ್ಯ ಘಟನೆಯನ್ನ ನಿಮ್ಮ ಮುಂದೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾಸಿಕಲ್ಲಿ ನಡೆದಿರುವಂತ ಘಟನೆ ಏನು, ನಗರಾಭಿವೃದ್ಧಿ ಸಚಿವರ ಏನು ಭಾಷಣ ಮಾಡ್ಬೇಕಾದ್ರೆ 26 ಅಲ್ಲಿ ಫ್ಲಾಗ್ ಮಾಡಿ ಏನು ವೇದಿಕೆ ಮೇಲೆ ಭಾಷಣ ಮಾಡ್ಬೇಕಾದ್ರೆ ಎಲ್ಲಾ ಹೆಸರುಗಳನ್ನ ಪ್ರಸ್ತಾಪ ಪಡಿಸ್ತಾರೆ, ಎಲ್ಲರಿಗೂ ಜೈ ಹಿಂದ್ ಅಂತಾರೆ. ಆದ್ರೆ ಅವತ್ತಿನ ದಿವಸ ಡಾಕ್ಟರ್ BR Ambedkar ಅವರ ಕೊಟ್ಟಿರುವ ಕೊಡುಗೆಯನ್ನು ಮರೆತು ಆ ಮನುಷ್ಯ ಏನ್ ಮಾಡ್ತಾನೆ, ಭಾಷಣವನ್ನ ಸ್ಟಾರ್ಟ್ ಮಾಡ್ತಾನೆ. ಅವನ್ ಗೊತ್ತೇ ಇಲ್ಲ ಅದು. ಅವನು ಯಾವುದೇ ರಾಜ್ಯದವನಾಗಿರ್ಲಿ, ಯಾವ ಊರವನಾಗಿರ್ಲಿ, ಅವನು ಯಾವನೇ ಆಗಿರ್ಲಿ, ಅವನಿಗೆ ಬಾಬಾ ಸಾಹೇಬ್ ಅವ್ರ ಬಗ್ಗೆ ಅರಿವೇ ಇಲ್ಲ ಅಂದ್ಮೇಲೆ, ಅವನಿಗೆ ಸಣ್ಣದೊಂದು ಅರಿವಿನೂ ಇಲ್ಲ ಅಂದ್ಮೇಲೆ ಅವ್ನು ಯಾವ ಮಂತ್ರಿ ಇದ್ರೆ ಏನ್ರಿ? ನಾವು ಜನಗಳು ಅರ್ಥ ಮಾಡ್ಕೋಬೇಕು ಎಂಥವ್ರನ್ನ ನಾವು ಅಲ್ಲಿ ನಿಲ್ಲಿಸಿದೀವಿ ಅಂತ, ಎಂಥವ್ರಿಗೆ ನಾವು ಓಟ್ ಹಾಕಿ ನಿಲ್ಲಿಸಿದೀವಿ ಅಂತ. ಇಂಥ ಒಂದು ಲಜ್ಜೆಗೆಟ್ಟ ರಾಜಕಾರಣಿಗಳನ್ನ ನಾವು ಆಯ್ಕೆ ಮಾಡ್ತಾ ಇದೀವಿ ಅಂದ್ರೆ ನಾಳಿನ ದಿವಸ ನಾವು ಬದುಕಕ್ಕಾಗತ್ತಾ, ನಾವು ಉಳಿಯಕ್ಕಾಗತ್ತಾ? ಸ್ನೇಹಿತರೆ, ನಂತರದಲ್ಲಿ ಏನು ಆ ನಗರಾಭಿವೃದ್ಧಿ ಪ್ರಾಧಿಕಾರ ನಾಸಿಕ್ನಲ್ಲಿ ಇದ್ದಂತ ಆ ಮಂತ್ರಿ ಕೇಳ್ತಾನೆ, ಕ್ಷಮೆ ಯಾಚಿಸ್ತಾನೆ, ಇಲ್ಲ ನಾನು ಕೇಳ್ಬಿಟ್ಟೆ ಅಂತ. ಅಲ್ಲಪ್ಪ, ನೀನ್ ಮಾಡಿರೋ ತಪ್ಪಿಗೆ ನಿನ್ನ ಫಾಲೋವರ್ಸು, ನಿನ್ನ ಅಭಿಮಾನಿಗಳು, ನಿನ್ನ ರಾಜ್ಯದವರು, ನಿನ್ನ ತಾಲೂಕಿನವರು, ನೀನೇ ಇಷ್ಟೊಂದು ಜಾತಿ ಭೇದದಲ್ಲಿ ಆ ಭಾಷಣ ಮಾಡ್ಬೇಕಾದ್ರೆ ನೀನ್ ಅನ್ನ ತಿಂತಿದ್ದೆ ಯಾರ್ದಿಂದ? ನೀನ್ ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡಿದ್ದೆ ಯಾರ್ದಿಂದ? ಬಾಬಾ ಸಾಹೇಬ್ರದಿಂದ ತಾನೆ. ನೀನ್ ಮಂತ್ರಿ ಆಗಿದ್ದೆ ಯಾರಿಂದ? ಬಾಬಾ ಸಾಹೇಬ್ರದಿಂದ ತಾನೆ. ಅದನ್ ಬಿಟ್ಟು ನಾನು ಜಾತಿಗೆ ಮಾತ್ರ ಹೋಲಿಕೆ ಮಾಡಿ ಮಾತಾಡುವಂತ ರಾಜಕಾರಣಿಗಳಿದ್ದಾವೆ, ಮಾಧ್ಯಮದವರಿದ್ದಾರೆ. ಆದ್ರೆ ನಾವು ನೇರ ನೇರವಾಗಿ VM TV ಮುಖಾಂತರ ನಾವು ನೇರವಾಗಿನೇ ಹೇಳ್ತೀವಿ, ಯಾವ್ದು ಸರಿ ಯಾವ್ದು ತಪ್ಪು, ಜನರ ಅಭಿಪ್ರಾಯನ ಬಿಡ್ತೀವಿ. ನಾಚಿಕೆ ಆಗಲ್ವಾ ಈ ತರ ಎಲ್ಲ ಮಾಡಕ್ಕೆ? ಸ್ನೇಹಿತರೆ, ಈ ವಿಷಯನ ನಾವು ಮೆಚ್ಚಬೇಕು.
ನಿಜವಾಗ್ಲೂ ಆ ಮಹಿಳೆ ಅಂತ ಲಕ್ಷಾಂತರ ಜನದಲ್ಲಿ ಮಂತ್ರಿ ಪಕ್ಕದಲ್ಲೇನೆ ಬಂದು ಜೈ ಭೀಮ್ ಅಂತ ಕರೀತಾರಲ್ಲ, ಯಾಕೆ ನೀನು ಆ ವಿಷಯನ ಎತ್ತಿಲ್ಲ? ನೀನ್ ಯಾಕೆ ನೀನು ಬಾಬಾ ಸಾಹೇಬ್ರ ಹೆಸರನ್ನ ತಗೊಂಡಿಲ್ಲ? ಯಾಕೆ ನೀನ್ ಈ ವಿಷಯನ ತಗೊಲಿಲ್ಲ? ಯಾಕೆ ನೀನ್ ಬಾಬಾ ಸಾಹೇಬ್ ಅವ್ರಿಗೆ ನೀನ್ ಮಾತಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷಾಂತರ ಜನರ ಮುಂದೆ ಪ್ರಶ್ನೆ ಮಾಡಿಸ್ತಾರಲ್ಲ, that is Doctor B R Ambedkar power. ನಾನು ಹೇಳೋದು ಅರ್ಥ ಆಯ್ತು ಅನ್ಕೋತೀನಿ ಸ್ನೇಹಿತರೆ. ತಾವೆಲ್ಲರೂ ಒಂದ್ ಅರ್ಥ ಮಾಡ್ಕೋಬೇಕು ನೀವು ಇದನ್ನೆಲ್ಲ. ನಾವ್ ಯಾವತ್ತೂ ಅವರನ್ನ ಕ್ವಶನ್ ಮಾಡೋದಿಲ್ವೋ, ನಾವ್ ಯಾವತ್ತೂ ಅವರನ್ನ ಪ್ರಶ್ನಿಸೋದಿಲ್ವೋ, ಅಲ್ಲಿವರೆಗೂ ನಾವು ಗುಲಾಮಗಿರಿ ಆಗ್ತೀವಿ, ಅಲ್ಲಿವರೆಗೂ ನಾವು ಗುಲಾಮರಾಗಿ ಬದುಕ್ತೀವಿ. ಸತ್ಯ ಅಲ್ವಾ ಸ್ನೇಹಿತರೆ? ಸತ್ಯ ಅಲ್ವಾ ಅದು? ಲಕ್ಷಾಂತರ ಜನರ ಮುಂದೆ ಒಬ್ಬ ಸಾಮಾನ್ಯ ಒಬ್ಬ ಪೊಲೀಸ್ ಅಧಿಕಾರಿ ಮಂತ್ರಿ ಅಂತ ನಿಂತು ನೀನ್ ಯಾಕೆ ಬಾಬಾ ಸಾಹೇಬ್ರ ಹೆಸರು ತಗೊಂಡಿಲ್ಲ ಅಂದ್ಮೇಲೆ ಇದಕ್ಕಿಂತ ಪ್ರಪಂಚದಲ್ಲಿ ಬೇಕಾ ಹೆಣ್ಮಕ್ಳಿಗೆ ಪವರ್ ಕೊಟ್ಟಿರೋದು? ಅದು ಹೆಣ್ಣು ಮಕ್ಕಳಿಗೆ ಏನಾದ್ರೂ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವತಂತ್ರವಾಗಿ ಏಕೈಕವಾಗಿ ಬದುಕುವ ಹಕ್ಕು ಕೊಟ್ಟಿರೋದು ಯಾರಪ್ಪ ಅಂದ್ರೆ ಅದು ಅಂಬೇಡ್ಕರ್ ಅವರು. ಅಂತವ್ರನ್ನ ಬಿಟ್ಟು ಇವನ್ ಯಾವನೋ 4 ದಿವಸ ಮಂತ್ರಿ ಆಗಿ ಇವತ್ತು ಬಾಬಾ ಸಾಹೇಬ್ರನ್ನ ಹೆಸರು ಬಿಟ್ಟಿಲ್ಲ. ಏ ಅಲ್ಲೇ ಪಕ್ಕದಲ್ಲಿ ನೋಡಪ್ಪ, ನಿನ್ನಕ್ಕಿಂತ ಪವರ್ ಯಾರ್ದು? ಆ ಹೆಣ್ಣು ಮಗಳದು. ನಿನ್ನಕ್ಕಿಂತ ಪವರ್, ತಾಕತ್ತು, ಡೇರಿಂಗ್ ಯಾರ್ದು? ಆ ಹೆಣ್ಣು ಮಗಳದು. ಒಬ್ಬ ಸಾಮಾನ್ಯ ಒಬ್ಬ ಪೊಲೀಸ್ ಅಧಿಕಾರಿ ನಾಸಿಕ್ನಲ್ಲಿ ಲಕ್ಷಾಂತರ ಜನರ ಮುಂದೆ ಒಬ್ಬ ಮಂತ್ರಿಯನ್ನ ಪ್ರಶ್ನಿಸಿದಾಳಂದ್ರೆ ಅರ್ಥ ಮಾಡ್ಕೋಬೇಕು, ಅದು ಬಾಬಾ ಸಾಹೇಬ್ರ ತಾಕತ್ತಂತ. ಅರ್ಥ ಆಯ್ತಾ ನಾನು ಹೇಳಿ? ಇಲ್ಲಿ ಜಾತಿಗೆ ಮಾತ್ರ ಸೀಮಿತ ಅಲ್ಲ ಸ್ನೇಹಿತರೆ. ನಾನು ಹೇಳ್ತಾ ಇರೋದು ಏನಂದ್ರೆ, ಅವಳು ಆ ಹೆಣ್ಣು ಮಗಳ ಹೆಸರು ಮಾಧುರಿ ಜಾಧವ್ ಅಂತ ಹೇಳಿ. ಪೊಲೀಸ್ ಅಧಿಕಾರಿ ನೀನ್ ಸಸ್ಪೆಂಡ್, ಮೇಲಧಿಕಾರಿ ಬಂದು ಕೇಳ್ತಾರೆ ಮಾಧುರಿ ಜಾಧವ್ ಅವರನ್ನ, ನೀನು ಸಸ್ಪೆಂಡ್ ಆಗ್ತೀಯಾ? ನೀನೇ ನನ್ ಸಸ್ಪೆಂಡ್ ಆದ್ರೆ ಆಯ್ತು, ನನಗೇನ್ ಆಗ್ಬೇಕದು, ನಾನು ಬಾಬಾ ಸಾಹೇಬ್ರ ಇದ್ರಲ್ಲಿ ಬದುಕ್ತಾ ಇದ್ದೀನಿ, ಬಾಬಾ ಸಾಹೇಬ್ರ ಕಾನೂನಲ್ಲಿ ಬದುಕ್ತಾ ಇದ್ದೀನಿ, ಬಾಬಾ ಸಾಹೇಬ್ರ ಸಿದ್ಧಾಂತದಲ್ಲಿ ಬದುಕ್ತಾ ಇದ್ದೀನಿ, ಇವತ್ತು ಬಾಬಾ ಸಾಹೇಬ್ರದಿಂದ ನಾನ್ ಬಟ್ಟೆ ಹಾಕಿದ್ದೀನಿ ಹೊರತು ಅವ್ರಿಗೆ ನಾನು ಅವಮಾನ ಮಾಡಿದ್ರೆ ಈ ಹುದ್ದೆಯಲ್ಲಿ ನಾನು ಇರಕ್ಕ ಆಗಲ್ಲ, ನಾನೇ ಬಿಡ್ತೀನಿ ಅನ್ನೋ ಮಾತನ್ನ ಹೇಳ್ತಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ, ನಿಜವಾಗ್ಲೂ ಖುಷಿ ಆಗುತ್ತೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ರಿ ನೀವೆಲ್ರೂ. ಅಂತ ಲಕ್ಷಾಂತರ ಜನರ ಮುಂದೆ ಅಂತ ಮಂತ್ರಿಯ ಪಕ್ಕದಲ್ಲಿ ಬಂದು ಅಂತ ನಿಂತುಕೊಂಡು ನಗರ ಅಭಿವೃದ್ಧಿ ಪ್ರಾಧಿಕಾರದ ಮಂತ್ರಿ ಅಂತ ಅವನು, ಮತ್ತು ನಾಶಿಕಲ್ಲಿ ನಗರ ಅಭಿವೃದ್ಧಿಯ ಪ್ರಾಧಿಕಾರ ಸಚಿವರಂತೆ. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ಅರ್ಥ ಮಾಡ್ಕೊಳ್ಳಿ. ಈ ಹೆಣ್ಣು ಮಕ್ಕಳು ಎಲ್ಲೋ ಯಾವ್ದೋ ಚಾನೆಲ್ ಅಲ್ಲಿ ಅಷ್ಟೊಂದು ಯಾರು ಬರ್ತಾ ಇಲ್ಲ, ಎಲ್ಲೋ ಯೂಟ್ಯೂಬರ್ಸ್ ಮಾಡ್ತಾ ಇರೋದು ಹೊರತು ಎಲ್ಲೋ ಹಿಂದ್ ಕಡೆ ಯಾಕೆ ಅದೇ ಯಾವ್ದೋ ಒಂದು ಹೆಣ್ಮಗಳು ಅರಬತ್ಲೆ ಯಾವ್ದೋ ಒಂದು ರೀಲ್ಸ್ ಅಲ್ಲಿ ಏನೋ ಮಾಡ್ತಾ ಇದ್ರ ಲಕ್ಷಾಂತರ ಜನ ಅವಳನ್ನ ಹಾಡಿ ಹೊಗಳ್ತಾ ಇದ್ರಿ.
ಈಗ ರೀಸೆಂಟ್ ಆಗಿ ತಗೊಳ್ಳಿ, ಕರ್ನಾಟಕದಲ್ಲಿ ಬಿಗ್ ಬಾಸ್ ಅನ್ನ ಗೆದ್ದು ಬಂತಂತ ಅವನ್ಗೆಲ್ಲರೂ ಹಾಡಿ ಹೊಗಳ್ತಾ ಇದ್ರಿ, ಅದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಇವತ್ತು ಕಾನೂನು ಬದ್ದಲಾಗಿ, ಕಾನೂನು ಅರಿವು ಕುತ್ತಾಗಿ ಇವತ್ತು ಏನಾದ್ರೂ ಹೆಣ್ಣು ಮಕ್ಕಳು ಬಂದು ಪ್ರಶ್ನಿಸ್ಬೇಕು ಅಂದಾಗ ಇಂಥ ಹೆಣ್ಣು ಮಕ್ಕಳನ್ನ ನೀವು ಉದಾಹರಣೆಯಾಗಿ ತಗೋಬೇಕು. ಉದಾಹರಣೆ ಇಲ್ಲದೆ ಸುಮ್ನೆ ಏನೋ ಹೇಳ್ಬಂಟಂತೆ ಮಂತ್ರಿ ಅಂತ ಏನ್ರಿ ಇದೆಲ್ಲ ಅರ್ಥ? ಇದು ಎಲ್ಲ ರಾಜ್ಯಕ್ಕೂ ಇನ್ವಾಲ್ವ್ ಆಗುತ್ತೆ. ಯಾರೆಲ್ಲ ಆ ಬಾಬಾ ಸಾಹೇಬರ ರಾಜಕಾರಣಿ ವಿರೋಧಿಗಳು ಅವ್ರಿಗೆಲ್ಲಾನು ಅನ್ವಯಿಸ ಆಗುತ್ತೆ. ಸ್ನೇಹಿತರೆ, ನಾನು ಹೇಳೋದು ಒಂದೇ, ಇದೇ ರೀತಿಯಾಗಿ 1977ರಲ್ಲಿನೂ ಕೂಡ ಮಾಯಾವತಿಯವರು ಕೂಡ ಇದೇ ತರ ಧ್ವನಿ ಎತ್ತಿದ್ರು. ತಮಗ ಜ್ಞಾಪಕ ಇರ್ಬೋದು, ಏನ್ ಹೇಳಿ, 1997ರಲ್ಲಿನೂ ಕೂಡ ಮಾಯಾವತಿಯವರು ಕೂಡ ಧ್ವನಿ ಎತ್ತಿದ್ರು. ಏನಂತ ಧ್ವನಿ ಎತ್ತಿದ್ರು? ಅದು ಲಕ್ಷಾಂತರ ವೇದಿಕೆ ಜನ ಇರುವಂತ ಸೇರಿದ್ರಲ್ಲಿ ಅಲ್ಲಿ ಸುಮಾರು ಎಲ್ಲ ಅಂತ ಒಂದು ದಿಟ್ಟ ಮಹಿಳೆ ಇವತ್ತು ಏನಾಗಿದ್ದಾರೆ ಮಾಯಾವತಿಯವರು. ಸ್ನೇಹಿತರೆ, ಯಾರೇ ಆಗ್ಲಿ, ಗಂಡ್ ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ, ನಾವಿವತ್ತು ಭ್ರಷ್ಟತೆಯನ್ನ ಕ್ವಶನ್ ಮಾಡ್ಲಿಲ್ಲ ಅಂದ್ರೆ, ಕೆಟ್ಟವರನ್ನ ಕ್ವಶನ್ ಮಾಡ್ಲಿಲ್ಲ ಅಂದ್ರೆ, ನಾವು ಕೇಳಿಲ್ಲ ಅಂದ್ರೆ ನಮಗೆ ಉಳಿಗಾಲ ಕೊಡಲ್ಲ ಸ್ನೇಹಿತರೆ. ಇಂಥವ್ರೆಲ್ಲ ಬೇಕೇನ್ರಿ ರಾಜಕಾರಣಿಗಳೆಲ್ಲ? ಲಾಜಿಗೆಟ್ಟವ್ರು ಅನ್ಸಲ್ವಾ ಇವ್ರೆಲ್ಲ? ಸೊ ಹಾಗಾಗಿ ಸ್ನೇಹಿತರೆ, ತಮಗ್ ನಾನು ಹೇಳೋದಂತೆ, ನಾವೆಲ್ಲದರಲ್ಲೂ ಪ್ರಶ್ನೆ ಮಾಡ್ಬೇಕು, ಎಲ್ಲದನ್ನು ಕೇಳ್ಬೇಕು. ಅದು ನಮ್ಮ ಹಕ್ಕು, ಅದು ನಮ್ಮ ಸಿದ್ಧಾಂತ ಅನ್ನೋದು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಈ ಮಹಿಳೆಗೆ ನಾವು ನಿಜವಾಗ್ಲೂ VMTV Karnataka ಮುಖಾಂತರ ನಾವು ಹ್ಯಾಟ್ಸಪ್ ಹೇಳ್ತೀವಿ. ಎಲ್ಲಾ ಮಹಿಳೆಯರು ಅರ್ಥ ಮಾಡ್ಕೊಳ್ಳಿ, ಇದನ್ನ ಪ್ರಶ್ನಿಸಿ. ಯಾವ್ದೋ ರೀಲ್ಸ್ ಅಲ್ಲಿ ಹೋಗಿ, ಯಾವ್ದೋ ಯೂಟ್ಯೂಬ್ ಅಲ್ಲಿ ಹೋಗಿ, ಯಾವ್ದೋ ಒಂದ ಇನ್ಸ್ಟಾಗ್ರಾಮ್ ನಲ್ಲಿ ಹೋಗಿ ಫೇಮಸ್ ಆಗೋದಲ್ಲ ಸ್ನೇಹಿತರೆ. ನಿಜವಾದ ಸತ್ಯ ಸಂಗತಿಗಳನ್ನ ಪ್ರಶ್ನೆ ಮಾಡಿ ನೀವು ರಾಜ್ಯಕ್ಕೆ ಮಂತ್ರಿ ಆಗ್ತೀರಾ, ದೇಶಕ್ಕೆ ಪ್ರಧಾನಮಂತ್ರಿ ಆಗ್ತೀರಾ, ರಾಷ್ಟ್ರಪತಿ ಆಗ್ತೀರಾ. ಅದೇ ಒಂದು ಹೆಣ್ಣು ಮಕ್ಕಳಿಗಿರೋ ಪವರು ಅಂತ ಪ್ರಶ್ನಿಸಿ. ಒಂದ್ ನಾಲ್ಕು ಜನ ಲೈಕ್ ಕೊಡ್ತಾರೆ, ನನಗ್ ಲಕ್ಷಾಂತರ ಫಲ ಆಗ್ತಾನೆ ಅನ್ನೋದು ಬೇಡ. ಇಂಥ ವಿಚಾರವನ್ನ ಕುರಿತು ಇವತ್ತಿನ ಆ ಹೆಣ್ಣು ಮಗಳ ಬಗ್ಗೆ ನಾವು VMTV Karnataka ಮುಖಾಂತರ ನಾವು ನಿಜವಾಗ್ಲೂ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆಂದ್ರೆ ಮಾಧುರಿ ಜಾಧವ್ ಇವರ ಹೆಸರು, ನಾಸಿಕ್ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಾರ್ಯನಿರ್ವಹಿಸಂತ ಈ ಹೆಣ್ಮಗಳಿಗೆ ನಾವು VMTV Karnataka ಮುಖಾಂತರ ಸಲಾಮ್ ಹೊಡಿಬೇಕಾಗುತ್ತೆ. ಯಾಕಂದ್ರೆ ಎಲ್ಲೋ ಇರೋ ಹೆಣ್ಮಕ್ಳು ನಾವು ಬೆಂಗಳೂರಲ್ಲಿರೋ ಈ ಸ್ಟುಡಿಯೋಗೆ ನಾವು ನಿಜವಾಗ್ಲೂ ಒಂದು ಖುಷಿ ತರುತ್ತೆ. ಎಲ್ರಿಗೂ ಕ್ವಶನ್ ಮಾಡ್ಲಿ ಅನ್ನೋದೇ ಒಂದು ಆ ಭಾರತ ದೇಶದ ಹೆಣ್ಮಕ್ಳಿಗೆ ಇದೊಂದು ಉದಾಹರಣೆ ಸ್ನೇಹಿತರೆ. ಇದೇ ರೀತಿಯಾಗಿ ಹೊಸ ಹೊಸ ವಿಚಾರಗಳನ್ನ, ಹೊಸ ಹೊಸ ಒಂದು ಸುದ್ದಿಗಳನ್ನ ನಿಮ್ಗೆ ಪ್ರಸಾರ ಮಾಡ್ತಾ ಬರ್ತೀವಿ. ದಯವಿಟ್ಟು ನಮ್ಮ ಮಾಧ್ಯಮವನ್ನ ಶೇರ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಶೇಷ ಸುದ್ದಿ ಒಂದಿಗೆ ಬರ್ತೀನಿ. ನಿಮ್ಮ GK Manjunath. ನಮಸ್ಕಾರ.